ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನದ ಮಾಹಿತಿಯಲ್ಲಿ ನಾವು ಹೊಸ್ತಿಲ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಶಾಸ್ತ್ರೋಕ್ತವಾಗಿ ಹೊಸ್ತಿಲ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಏನೆಲ್ಲ ಲಾಭಗಳು ದೊರೆಯುತ್ತೆ ಅನ್ನೋ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಸನಾತನ ಧರ್ಮದಲ್ಲಿ ಹೊಸ್ತಿಲ ಪೂಜೆಗೆ ಅತ್ಯಂತ ಮಹತ್ವವನ್ನು ನಾವು ಕೊಡ್ತೀವಿ ಸ್ನೇಹಿತರೆ. ಯಾಕಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸ್ತಿಲನ್ನು ದೇವರೆಂದು ನಾವು ಪೂಜಿಸ್ತೇವೆ. ಇದರಲ್ಲಿ ದೇವಿ ಮಹಾಲಕ್ಷ್ಮಿ ತಾಯಿ ನೆಲೆಸಿರ್ತಾಳೆ. ಜೊತೆಗೆ ಶ್ರೀಮನ್ ನಾರಾಯಣನ ವಾಸಸ್ಥಾನ ಹೊಸ್ತಿಲು ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಹೊಸ್ತಿಲ ಪೂಜೆಯು ಸಾಂಪ್ರದಾಯವಾಗಿ ಕೂಡ ಬಂದಿದೆ. ನಮ್ಮ ಹಿಂದಿನ ಜನರು ಕೂಡ ಇದನ್ನು ಪೂಜೆಯನ್ನು ಮಾಡ್ಕೊತ ಬಂದಿದ್ದಾರೆ. ಹೊಸ್ತಿಲ ಪೂಜೆಯನ್ನು ಮುತ್ತೈದೆ ಸ್ತ್ರೀಯರು ಮಾಡಿದರೆ ಸಕಲ ಸೌಭಾಗ್ಯ ನೆಮ್ಮದಿ ಸಿಗ್ತಾ ಹೋಗುತ್ತೆ. ಇದನ್ನು ನಾವು ಹೇಗೆ ಶಾಸ್ತ್ರೋಕ್ತವಾಗಿ ಮಾಡ್ಕೋಬೇಕು ಅಂತ ನಾವು ತಿಳ್ಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹೊಸ್ತಿಲ ಪೂಜೆಯನ್ನು ಕೇವಲ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಮಾಡದೆ ನಾವು ಪ್ರತಿನಿತ್ಯವೂ ಕೂಡ ಮಾಡ್ತಾನೆ ಇರಬೇಕು. ಮನೆಯಲ್ಲಿರುವಂಥ ಮುತ್ತೈದೆಯರು ಬೆಳಗಿನ ಜಾವ ಸೂರ್ಯೋದಯಕ್ಕೂ ಮೊದಲು ಏಳಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಎದ್ದು ನಿತ್ಯ ಕರ್ಮಗಳೆಲ್ಲ ನಾವು ಮುಗಿಸ್ಕೋಬೇಕು. ಕೈಕಾಲು ಮುಖವನ್ನು ತೊಳೆದು ಸ್ನಾನವನ್ನು ಮಾಡಿಕೊಂಡು ಹೊಸ್ತಿಲ ಪೂಜೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಕೆಲವೊಬ್ಬರು ಹಾಗೆಯೇ ಹೊಸ್ತಿಲ ಪೂಜೆಯನ್ನು ಮಾಡ್ತಿರ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಕೂಡ ಮಾಡಬೇಡಿ. ಪ್ರತಿದಿನವೂ ಅಷ್ಟೇ ಸ್ನಾನವನ್ನು ಮಾಡಿ ಅದಾದಮೇಲೆ ನಾವು ಹೊಸ್ತಿಲನ್ನು ನಾವು ಮುಟ್ಟುವಂಥದ್ದು ತುಂಬಾ ಒಳ್ಳೆಯದು. ಅಥವಾ ಪ್ರತಿನಿತ್ಯವೂ ಕೂಡ ನಿಮಗೆ ಸ್ನಾನವನ್ನು ಮಾಡೋದಕ್ಕೆ ಆಗಲ್ಲ ಅನ್ನೋರು ಕೈಕಾಲು ಮುಖ ಬಾಯನ್ನು ತೊಳೆದು ನೀವು ಹೊಸ್ತಿಲ ಪೂಜೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಇನ್ನು ನಾವು ಹೊಸ್ತಿಲಿಗೆ ಹಾಕುವಂಥ ರಂಗೋಲಿ ಬಗ್ಗೆ ತುಂಬಾ ಎಚ್ಚರವನ್ನು ವಹಿಸಬೇಕು ಸ್ನೇಹಿತರೆ. ನಾವು ಯಾವ್ದು ಬೇಕು ಅದ ರಂಗೋಲಿಯನ್ನು ಹೊಸ್ತಿಲ ಮೇಲೆ ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ಕಷ್ಟಗಳು ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಸ್ತ್ರೀಯರು ಲಕ್ಷ್ಮೀ ದೇವಿಯನ್ನ ಒಲಿಸಿಕೊಳ್ಳೋದು ಮತ್ತು ಆರಾಧನೆಯನ್ನ ಮಾಡಲು ಹಲವಾರು ಪ್ರತೀಕಗಳಿವೆ ಅಂತ ಹೇಳ್ತಾರೆ. ಅವುಗಳಲ್ಲಿ ಹೊಸ್ತಿಲ ಪೂಜೆ ಮತ್ತು ತುಳಸಿ ಬೃಂದಾವನದ ಪೂಜೆ ಪ್ರಮುಖವಾದವು. ಅದರಲ್ಲೂ ಕೂಡ ಮನೆಯ ಮುಖ್ಯ ದ್ವಾರದಲ್ಲಿ ಹೊಸ್ತಿಲು ಏನಿರುತ್ತೋ ಅದರ ಪೂಜೆ ತುಂಬಾ ಮುಖ್ಯವಾದದ್ದು. ಇನ್ನು ದೇವರ ಕೋಣೆಯಲ್ಲೂ ಕೂಡ ಹೊಸ್ತಿಲಿದ್ರೆ ಅಲ್ಲೂ ಕೂಡ ಮಾಡಬಹುದು. ಆದರೆ ಮುಖ್ಯವಾಗಿ ಮನೆಯ ಮುಖ್ಯ ದ್ವಾರದ ಹೊಸ್ತಿಲ ಪೂಜೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ತುಂಬಾ ಅನುಕೂಲವನ್ನು ತಂದು ಕೊಡುತ್ತೆ ನಮ್ಮ ಜೀವನದಲ್ಲಿ ಅಂತಲೇ ಹೇಳ್ಬೋದು. ಪ್ರತಿದಿನಲೂ 6 ಗಂಟೆ ಒಳಗಡೆನೆ ಎದ್ದೇಳಬೇಕು. ಎದ್ದು ಒಂದು ಸ್ವಚ್ಛವಾದಂಥ ಬಟ್ಟೆನ ತಗೋಬೇಕು. ನಾವು ಶುದ್ಧವಾದಂಥ ನೀರನ್ನ ತಗೊಂಡು ಹೊಸ್ತಿಲನ್ನು ಬಟ್ಟೆಯಲ್ಲೇ ನಾವು ಒರೆಸ್ಕೋಬೇಕು. ರಂಗೋಲಿಯನ್ನು ಯಾವುದೇ ಕಾರಣಕ್ಕೂ ನಾವು ಪೊರ್ಕೆಯಿಂದಾಗಲಿ ಏನರ ಬೇರೆ ಯಾವುದರಿಂದಾಗಲಿ ಕ್ಲೀನ್ ಮಾಡೋದಕ್ಕೆ ಹೋಗಬಾರ್ದು. ಒಂದು ಸ್ವಚ್ಛವಾದ ಬಟ್ಟೆಯನ್ನು ತಗೊಂಡು ಶುದ್ಧವಾದ ನೀರಿನಿಂದ ಹೊಸ್ತಿಲನ್ನು ತೊಳ್ಕೊಬೇಕು. ತೊಳೆದು ಅರಿಶಿಣದಿಂದ ಅದನ್ನು ಬಳಿಬೇಕು. ಅರಿಶಿಣನ ಹೊಸ್ತಿಲಿಗೆ ಸಂಪೂರ್ಣವಾಗಿ ಬಳಿಬೇಕು. ಅಥವಾ ಶ್ರೀಗಂಧವನ್ನು ನೀವು ಬಳದ್ರೂ ಕೂಡ ಆಗುತ್ತೆ. ಅರಿಶಿಣದಿಂದ ಬೆಳೆದಾದ್ಮೇಲೆ ನೀವು ಅರಿಶಿಣ ಕುಂಕುಮವನ್ನು ನೀವು ಇಡಬೇಕಾಗುತ್ತೆ. ಜೊತೆಗೆ ರಂಗೋಲಿಯನ್ನು ಕೂಡ ಹಾಕಬೇಕು. ರಂಗೋಲಿ ಅಂತ ಬಂದರೆ ನೀವು 24 ಗೆರೆ ಉಳ್ಳ ರಂಗೋಲಿಯನ್ನು ಹಾಕಬೇಕು ಸ್ನೇಹಿತರೆ. 24 ಗೆರೆ ಉಳ್ಳ ರಂಗೋಲಿಯನ್ನು ಯಾಕೆ ಹಾಕಬೇಕು ಅಂತ ಕೇಳೋದಾದರೆ ಶ್ರೀಮನ್ನಾರಾಯಣನ ವಾಸಸ್ಥಾನ ಹೊಸ್ತಿಲು ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕಂದರೆ 24 ಗೆರೆಗಳು ಭಗವಂತನ ಒಂದೊಂದು ನಾಮಗಳು ಅಂತ ಹೇಳ್ತಾರೆ. ಆದ್ದರಿಂದ ನಾವು ಭಗವಂತನ ಹೊಸ್ತಿಲ ಮುಖಾಂತರ ಕಾಣಬೇಕು ಅಂತ ಹೇಳ್ತಾರೆ. ಆದ್ದರಿಂದ ನಾವು 24 ಗೆರೆಗಳನ್ನು ನಾವು ಈ ರೀತಿಯಾಗಿ ಬರಿಬೇಕು. ಜೊತೆಗೆ ಹೊಸ್ತಿಲಿನ ಮೇಲೆ ನಾವು ಅಷ್ಟದಳ ಪದ್ಮ ರಂಗೋಲಿ, ಕುಬೇರ ರಂಗೋಲಿ, ಸ್ವಸ್ತಿಕ್ ರಂಗೋಲಿ, ಕಮಲದ ಹೂಗಳು, ಶ್ರೀಚಕ್ರ, ಅಂಕ ಈ ರೀತಿಯಾಗಿ ನಾವು ರಂಗೋಲಿಗಳನ್ನ ಹಾಕಬೇಕು. ಅದನ್ನು ಬಿಟ್ಟು ನಾವು ಯಾವುದ್ಯಾವುದೋ ರೀತಿಲಿ ನಾವು ಇಷ್ಟ ಬಂದ ರೀತಿಯಲ್ಲಿ ನಾವು ರಂಗೋಲಿಯನ್ನು ಹಾಕಿದ್ರೆ ಅದು ಮನೆಗೆ ದಾರಿದ್ರ್ಯವನ್ನು ತಂದುಕೊಡುತ್ತೆ. ಜೊತೆಗೆ ಮನೆಯಲ್ಲಿ ಕಷ್ಟಗಳು ಹೆಚ್ಚಾಗುವಂತೆ ಮಾಡುತ್ತಂತೆ ಸ್ನೇಹಿತರೆ. ಆದ್ದರಿಂದ ಈ ರೀತಿಯಾದಂಥ ನಾನು ತೋರಿಸಿದ್ದೀನಲ್ವ, ಈ ರೀತಿಯಾದ ರಂಗೋಲಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಹೊಸ್ತಿಲ ಮೇಲೆ ಹಾಕಬಾರ್ದು. ದೈವಿಕವಾಗಿ ನಾವು ರಂಗೋಲಿಗಳನ್ನ ಹಾಕಬೇಕಾಗುತ್ತೆ ಸ್ನೇಹಿತರೆ. ದೈವಿಕ ಸ್ವರೂಪಗಳನ್ನು ಹೊಂದಿರುವಂಥ ರಂಗೋಲಿಗಳೇ ಇವೆ. ಶಂಖ, ಚಕ್ರ, ಕಮಲದ ಹೂಗಳು, ಸ್ವಸ್ತಿಕ್ ರಂಗೋಲಿ ಆಗಿರ್ಬೋದು, ಕುಬೇರ ರಂಗೋಲಿ ಆಗಿರ್ಬೋದು, ಇವುಗಳು ದೈವಿಕ ರಂಗೋಲಿಗಳಂತಲೇ ಕರೀತಾರೆ ಸ್ನೇಹಿತರೆ. ಇವುಗಳನ್ನ ನಾವು ಮನೆಯ ಮುಂಭಾಗದಲ್ಲಿ ಮತ್ತು ಮುಖ್ಯ ದ್ವಾರದ ಮೇಲೆ ಹಾಕುವಂಥದ್ದು ತುಂಬಾ ಒಳ್ಳೆಯದು. ಹೂಗಳನ್ನು ತಪ್ಪದಲ್ಲೇ ಹೊಸ್ತಿಲ ಮೇಲೆ ಪ್ರತಿದಿನವೂ ಕೂಡ ಹೊಸ್ದಾಗೇ ಇಡಬೇಕು. ಅಥವಾ ಹೂಗಳು ಚೆನ್ನಾಗಿದ್ದೇವೆ, ಚೆನ್ನಾಗೇ ಇವೆ ಅಲ್ಲ ಅಂತ ಹೇಳಿ ಹಳೆಯ ಹೂಗಳನ್ನೇ ನಾವು ಇಟ್ಟು ಒಂದು ದಿನ ಪೂಜೆ ಮಾಡಿದ ನಂತರ ಅದೇ ಒಂದು ಹೂಗಳನ್ನ ಇಟ್ಟು ನಾವು ಪೂಜೆಯನ್ನು ಮಾಡಬಾರ್ದು ಸ್ನೇಹಿತರೆ. ಪ್ರತಿದಿನವೂ ಅಷ್ಟೇ ನಾವು ಹೊಸ್ತಿಲನ್ನು ಪ್ರತಿದಿನವೂ ತೊಳೆದು ಅದಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ರಂಗೋಲಿಯನ್ನು ಹಾಕಿ ಪ್ರತಿದಿನವೂ ಒಂದೊಂದು ಹೂಗಳನ್ನ ಇಟ್ಟು ಒಂದೊಂದೇ ಹೂಗಳನ್ನ ಆಗಿರಲಿ ನೀವು ಇಟ್ಟು ಪೂಜೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಪ್ರತಿನಿತ್ಯವೂ ಕೂಡ ನಿಮಗೆ ಮಾಡೋದಕ್ಕೆ ಆಗಲ್ಲ ಅನ್ನೋರು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಂತೂ ತಪ್ಪದೇನೆ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಪೂಜೆಯನ್ನು, ಹೊಸ್ತಿಲ ಪೂಜೆಯನ್ನು ಮಾಡುವಂಥದ್ದು ಮನೆಗೆ ಸುಖ, ಸಮೃದ್ಧಿ, ಅಷ್ಟೈಶ್ವರ್ಯವನ್ನು ತಂದುಕೊಡುತ್ತದೆ, ಮನೆಯಲ್ಲಿ ಸೌಭಾಗ್ಯವನ್ನು ಹೆಚ್ಚು ಮಾಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಜೊತೆಗೆ ತುಳಸಿ ಕಟ್ಟೆಯ ಮುಂದೆನೂ ಅಷ್ಟೇ ನಾವು ಪ್ರತಿನಿತ್ಯವೂ ಕೂಡ ನಾವು ಅಲ್ಲಿ ಸ್ವಚ್ಛವನ್ನು ಮಾಡಿಕೊಂಡು ತುಳಸಿ ಗಿಡಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ಹೂಗಳನ್ನ ಇಟ್ಟು ಅಲ್ಲೂ ಅಷ್ಟೇ ಪ್ರತಿನಿತ್ಯವೂ ಕೂಡ ಪೂಜೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ರೀತಿಯನ್ನಾಗಿ ನಾವು ಪ್ರತಿನಿತ್ಯವೂ ಕೂಡ ಪೂಜೆಯನ್ನು ಮಾಡ್ತಾ ಬಂದರೆ ಸಾಕು, ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನ ನಾವು ಕಾಣ್ಬೋದು. ಬೆಳಿಗ್ಗೆ ಹೊತ್ತು ಮಾತ್ರ ಪೂಜೆಯನ್ನು ಮಾಡುವಂಥದ್ದಲ್ಲ ಸ್ನೇಹಿತರೆ, ಸಂಜೆಯ ಹೊತ್ತಿನಲ್ಲೂ ಕೂಡ ನಾವು ಒಂದು ಹೊಸ್ತಿಲಿಗೆ ಪೂಜೆಯನ್ನು ಮಾಡಬೇಕು. ಗೋಧೂಳಿ ಸಮಯದಲ್ಲಿ ನಾವು ಹೊಸ್ತಿಲ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಯಾಕಂದರೆ ಲಕ್ಷ್ಮಿಯ ಆಗಮನದ ಸಮಯ ಅಂತ ಹೇಳ್ತಾರೆ ಈ ಗೋಧೂಳಿ ಸಮಯವನ್ನು. ನಾವು ಬೆಳಿಗ್ಗೆ ತುಂಬ ಸಿಂಪಲ್ಲಾಗಿ ನಾವು ಪೂಜೆಯನ್ನು ಮಾಡಿದ್ರೂ ಪರವಾಗಿಲ್ಲ, ಸಾಯಂಕಾಲದ ಸಮಯದಲ್ಲಿ ತುಂಬ ಚೆನ್ನಾಗಿ ಹೊಸ್ತಿಲನ್ನು ನಾವು ಅಲಂಕಾರವನ್ನು ಮಾಡಬೇಕು. ಜಾಸ್ತಿ ಅರಿಶಿಣ ಕುಂಕುಮವನ್ನು ಹೊಸ್ತಿಲಿಗೆ ಇಟ್ಟು ಹೂಗಳನ್ನ ಯಥೇಚ್ಛವಾಗಿ ಇಟ್ಟು ದೀಪ, ಧೂಪ, ಊದ್ಗಡ್ಡಿಗಳಿಂದ ನಾವು ಪೂಜೆಯನ್ನು ಮಾಡಬೇಕು. ನೈವೇದ್ಯ ಅಂತ ಬಂದರೆ ಎರಡು ಬಾಳೆಹಣ್ಣಾದರೂ ಸರಿ ನೀವು ಹೊಸ್ತಿಲಿಗೆ ಇಟ್ಟು ಪ್ರತಿ ಶುಕ್ರವಾರ ಈ ರೀತಿಯಾಗಿ ನೀವು ಪೂಜೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದ್ರ ಜೊತೆಗೆ ಹೊಸ್ತಿಲಿನ ಎರಡೂ ಬದಿಗಳಿಗೂ ಕೂಡ ಒಂದೊಂದು ಮಣ್ಣಿನ ದೀಪವನ್ನು ಇಡಬೇಕು. ಎರಡು ತುಪ್ಪದ ದೀಪಗಳನ್ನ ಪ್ರತಿದಿನವೂ ಅಷ್ಟೇ ಹಚ್ಚಿಡೋದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಪ್ರತಿನಿತ್ಯವೂ ಕೂಡ ನಿಮಗೆ ಹಚ್ಚಿ ಇಡೋದಕ್ಕೆ ಆಗಲ್ಲ ಅನ್ನೋರು ಶುಕ್ರವಾರದ ದಿನ, ಹುಣ್ಣಿಮೆ ದಿನಗಳಲ್ಲಿ ಬಾಗಿಲಿಗೆ, ಮುಖ್ಯ ದ್ವಾರದ ಬಾಗಿಲಿಗೆ ನೀವು ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡುವಂಥದ್ದು ಅಭ್ಯಾಸವನ್ನು ಮಾಡಿಕೊಳ್ಳೇಬೇಕು ಸ್ನೇಹಿತರೆ. ಇದು ಮನೆಯಲ್ಲಿ ಸಮೃದ್ಧಿಯನ್ನು ತರುವಂಥದ್ದು. ಪ್ರತಿಯೊಬ್ಬರ ಮನೆಯ ಅಂಗಳದಲ್ಲೂ ಕೂಡ ಪ್ರತಿ ಶುಕ್ರವಾರ ಹುಣ್ಣಿಮೆ ದಿನಗಳಲ್ಲಿ ದೀಪವನ್ನು ಬೆಳಗಿಸುವಂಥದ್ದು ಮಹಾಲಕ್ಷ್ಮಿಯ ಆಗಮವನ್ನು ಮಾಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ ತುಳಸಿ ಕಟ್ಟೆ ಮುಂದೆನೂ ಅಷ್ಟೇ ಸ್ನೇಹಿತರೆ, ನಾವು ಪ್ರತಿ ಒಂದು ಶುಕ್ರವಾರ ಹುಣ್ಣಿಮೆ ದಿನಗಳಲ್ಲಿ ಪ್ರತಿನಿತ್ಯವೂ ಕೂಡ ಹಚ್ಚಿ ಇಡಬೇಕು ಅಂತ ಹೇಳ್ತಾರೆ. ಹೀಗೆ ಹೊಸ್ತಿಲ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳು ಆಗುತ್ತೆ. ನಮ್ಮ ಮನೆಯಲ್ಲಿ ಏನೇ ಒಂದು ಕಷ್ಟ ಸುಖಗಳು ಬರಲಿ, ಅದು ಹೊಸ್ತಿಲಿಂದನೇ ಸಾಧ್ಯ ಅಂತ ಹೇಳ್ತಾರೆ. ಯಾಕಂದರೆ ಹೊಸ್ತಿಲ ಪೂಜೆ ಮಾಡುವುದು ಎಂದರೆ ಲಕ್ಷ್ಮಿಯನ್ನು ಪೂಜಿಸುವುದು ಎಂದರ್ಥ, ಪ್ರಾರ್ಥಿಸುವುದು ಎಂದರ್ಥ. ಇಲ್ಲಿನ ಮುಖ್ಯ ಉದ್ದೇಶ ಏನಂತಂದರೆ ಹೊಸ್ತಿಲ ಪೂಜೆಯನ್ನು ಮಾಡೋದ್ರಿಂದ ಯಮ ಅಥವಾ ಮೃತ್ಯು ಹೊಸ್ತಿಲನ್ನು ದಾಟಿ ನಮ್ಮ ಮನೆಯೊಳಗೆ ಪ್ರವೇಶವನ್ನು ಮಾಡಬಾರ್ದು ಅಂತ. ಯಾಕಂದರೆ ಯಾವುದೇ ಒಂದು ಒಳ್ಳೇದಿರಲಿ ಕೆಟ್ಟದಿರಲಿ, ಶುಭ ಅಶುಭ ಎರಡೂ ಕೂಡ ಮನೆಯನ್ನು ಪ್ರವೇಶವನ್ನು ಮಾಡುವಂಥದ್ದು ಮನೆಯ ಮುಖ್ಯ ದ್ವಾರ ಅಂದರೆ ಹೊಸ್ತಿಲು. ಆ ಹೊಸ್ತಿಲನ್ನು ನಾವು ಸ್ವಚ್ಛವಾಗಿ ಇಟ್ಕೊಂಡ್ರೆ, ಆ ಹೊಸ್ತಿಲಲ್ಲಿ ನಾವು ದೈವಿಕ ಕಳೆ ಅನ್ನೋದು ನೆಲೆಸುವಂತೆ ಮಾಡಿದ್ರೆ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ನಮ್ಮ ಮನೆಯೊಳಗೆ ಪ್ರವೇಶವನ್ನು ಮಾಡಲು ಬಿಡುವುದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ನೀವು ಹೊಸ್ತಿಲ ಪೂಜೆಯನ್ನು ಮಾಡ್ಕೊತ ಬಂದರೆ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದ್ದರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.